ನಮಸ್ಕಾರ ರೈತ ಬಾಂಧವರೇ, ತಮಗೆಲ್ಲರಿಗೂ raitamitra ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡಿರುವ ಹಾಗೆ ಒಂದು ಉತ್ತಮ ಗುಣಮಟ್ಟದ ಹೆವಿ ಡ್ಯೂಟಿ rotavator ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ಮಾರುಕಟ್ಟೆಯಲ್ಲಿ ಒಂದು ಒಳ್ಳೆ ರೋಟೋವೇಟರ್ನ ನೀವು ಖರೀದಿ ಮಾಡೋಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ 1 ಲಕ್ಷನೋ ಅಥವಾ 1,20,000ನೋ 1.5 ಲಕ್ಷ ಮಟ್ಟ ನೀವು ಖರ್ಚು ಮಾಡಬೇಕು. ಆದರೆ ಈ rotavator ನಿಮಗೆ ಸಿಗ್ತಾ ಇದೆ ಕೇವಲ 84,250 ರೂಪಾಯಿದಲ್ಲಿ ಸಿಗ್ತಾ ಇದೆ ಸಬ್ಸಿಡಿ ಬೆಲೆಗೆ. GNA gear ಬಾಕ್ಸ್ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. 540 RPM, 1000 RPM ಎರಡು ಕೂಡ ನೋಡ್ಬೋದು. ಜೊತೆಗೆ ಸೈಡ್ ಗೇರ್ ಡ್ರೈವ್ನ ನೋಡ್ಬೋದು, ಜೀರೋ ಮೇಂಟೆನೆನ್ಸ್ ಇರುವಂಥದ್ದು. ಹೆವಿ ಗೇಜ್ನ ಬಳಕೆ ಮಾಡಿದ್ದಾರೆ. 480 ಕಿಲೋ ಅಷ್ಟು ವೇಟ್ ಬರುತ್ತೆ ಓವರಾಲ್ ಆಗಿ. ಇದರಲ್ಲಿ ಬಳಕೆ ಮಾಡಿರುವಂಥ ಬ್ಲೇಡ್ಗಳು ಬೋರಾನ್ ಸ್ಟೀಲ್ ಇರೋದ್ರಿಂದ ಎಂತಹ ಗಟ್ಟಿ ಕಲ್ಲು ಭೂಮಿಯಲ್ಲಿ ಕೂಡ ನೀವು ಹೊಡೆದ್ರು ಕೂಡ ಸೌಕಳೆ ಬರಲ್ಲ ಮತ್ತು ಕಟ್ ಕೂಡ ಆಗೋದಿಲ್ಲ. ಇಷ್ಟು ಎಲ್ಲ ವಿಶೇಷತೆ ಇರುವಂಥ ಈ ರೋಟರ್ನ ಬಳಕೆ ಮಾಡಿರುವಂಥ ರೈತರು ಏನೆಲ್ಲ ಹೇಳಕ್ಕೆ ಇಷ್ಟಪಡ್ತಾರೆ, ಇದನ್ನು ಯೂಸ್ ಮಾಡ್ಕೊಂಡು ಎಷ್ಟು ಎಲ್ಲ ಬಾಡಿಗೆನ ಹೊಡಿತಿದ್ದಾರೆ, ಎಷ್ಟು ಆದಾಯನ ಮಾಡಿದ್ದಾರೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನಮ್ಮ ಜೊತೆ ಇದ್ದಾರೆ ರೈತರು. ಯಜಮಾನ್ರ ನಮಸ್ಕಾರ, ನಿಮ್ಮ ಪರಿಚಯ ಹೇಳ್ರಿ ಮೊದಲು.
ನಮಸ್ಕಾರ. ನಮ್ದು ಸುರೇಶ್ ಭೀಮಗೌಡ ಪಾಟೀಲ್ ದೇವ್ರ ಬೀರ್ ಸರ್.
ಹಾಂ ರೀ, ಎಷ್ಟು ವರ್ಷದಿಂದ ಆಯ್ತು ಸರ್ ನೀವು ಅಗ್ರಿಕಲ್ಚರ್ ಮಾಡ್ತಾ?
ಒಂದು 5-6 ವರ್ಷ ಆತ್ರಿ ಸರ್.
5-6 ವರ್ಷ. ಸರ್, ಮೊದಲೇದಾಗಿ ನಿಮ್ಮ ರೋಟ್ರ್ ನೋಡಲಿಕ್ಕೆ ನನಗೆ ಬಂದ ತಕ್ಷಣ ನೋಡ್ಕೊಟ್ಲೆ ಅನ್ನಿಸ್ತು, ಒಂದು ಸ್ವಲ್ಪ ಹೆವಿ ಅನಿಸ್ತಿದೆ. ಯಾವ ಕಂಪ್ನಿ ಸರ್ ಇದು, ಎಲ್ಲಿ ಖರೀದಿ ಮಾಡಿದ್ರಿ?
ಸರ ಇದು ಧಾರವಾಡದಾಗ ಖರೀದಿ ಮಾಡಿ ಸರ.
ಹಾಂ ರೀ.
ಓಂಕಾರ ಅಂಥೇಳಿ ರೂಟ್ರಿ ಸರ್ ಇದು.
ಹಾಂ ಹಾಂ.
ಸರ ಇದು ಮೊದಲು ನಮ್ಮ ದೋಸ್ತ ಒಂದು ರೂಟ್ರ್ ತಂದಿದ್ರಿ ಸರ.
ಹ್ಞೂ ಹ್ಞೂ.
ಅವು ಓಂಕಾರ ಮೊದಲು ತಂದ್ರಿ ಸರ.
ಹಾಂ ರೀ.
ಆ ರೂಟ್ರ್ ನೋಡಿ ನಾವು ಭಾಳ ಚಲೋ ಒಳ್ಳೆ ರೂಟ್ರ್ ಅನಿಸ್ತ್ರಿ ನಮಗೆ.
ಹಾಂ ಹಾಂ.
ಆ ರೂಟ್ರ್ ನೋಡಿ ಈ ರೂಟ್ರ್ ತಂದ್ರಿ ಸರ. ಮತ್ತು ಹೊಳ್ಳಿ ಆ ರೂಟ್ರ್ಕಿಂತ ಇದನ್ನ ಜಾಸ್ತಿ ಹೆವಿ ಇಟ್ಟಾರ ಸರ. ಈಗ ತೊಗೊಂಡ್ರೆ ಒಂದು 15-20 ದಿನ ಆತ್ರಿ ಸರ.
ಓಕೆ ಓಕೆ.
ತೊಗೊಂಡ್ರೆ ನಾವು ಒಂದು ತಿಂಗಳು ಲಗತ್ತಾತ್ರಿ.
ಹಾಂ ಹಾಂ.
ತೊಗೊಂಬಂದು ಈಗ ನಾವು ಒಂದು 30 ತಾಸು ರೂಟ್ರ್ ಹೊಡೆದವ್ರಿ ಸರ.
30 ತಾಸು ಹೊಡೆದಿರಿ ಈಗ ಆಲ್ರೆಡಿ.
30 ತಾಸು ಆಲ್ರೆಡಿ ಹೊಡೆದವ್ರಿ. ಆದರೂ ಬ್ಲೇಡು ಸ್ವಲ್ಪ ಸೌದಿಲ್ಲ ರೀ ಸರ.
ಹಾಂ ಹಾಂ ಹಾಂ.
ಬ್ಲೇಡ್ ಭಾರಿ ಒಳ್ಳೆ ಬ್ಲೇಡ್ ಅದಾವೆ ರೀ. ಆಮೇಲೆ ಇದ್ರಾಗ ಏನು ಇಟ್ಟಾರ ಅಂತಂದ್ರೆ ಸರ, ಎಲ್ಲ ಕಬ್ಬಣ ದಪ್ಪ ಇಟ್ಟಾರ ಸರ ರೀ. ಆಮೇಲೆ ಸ್ಪ್ರಿಂಗ್ ಹೆವಿ ಇಟ್ಟಾರ ಸರ.
ಜೂನ್ ಜುಲೈ ಟೈಮಲ್ಲಿ, ಮನ್ಸೂನ್ ಟೈಮಲ್ಲಿ ಮಳೆ ಬೀಳ್ತಾ ಇರುತ್ತೆ. ಆ ಟೈಮಲ್ಲಿ ಕೂಡ ರೋಟ್ರ್ ಹೊಡಿಬೇಕಾಗತ್ತೆ ರೈತರು. ಸೊ ಆ ಮುಂಗಾರು ಟೈಮ್ ಒಳಗೆ ರೋಟ್ರ್ವೇಟರ್ದಾಗ ಮೇನ್ ಸಮಸ್ಯೆ ಕಂಡು ಬರೋದು ಪ್ಯಾಕ್ ಆಗೋದು, ರೋಟ್ರ್ ತುಂಬ್ಕೊಂಡ್ಬಿಡ್ತಾವೆ. ಬಟ್ ಈ ರೋಟ್ರ್ವೇಟರ್ನಲ್ಲಿ ಏನು ಮಾಡ್ಯಾರ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಭೂಮಿಗೆ ಹೊಂದ್ಕೋ ಹಂಗೆ ಡೆವಲಪ್ಮೆಂಟ್ ಮಾಡ್ಯಾರ. ಇಲ್ಲಿ ನೋಡ್ತಿರ್ಬೋದು ನೀವು, ಆರಾಮಾಗಿ ನಂದು 4 ಬಳ್ಳ ಐತಲ್ಲ, ನನ್ನ ಕೈ ಏನೈತಲ್ಲ ಇದು ಪೂರಾ ಹೋಗುತ್ತೆ. ಹತ್ತತ್ರ ಬಂದ್ಬಿಟ್ಟು 4 ಇಂಚ್ವರೆಗೂ ಕೂಡ ಗ್ಯಾಪ್ ಕೊಟ್ಟಾರ. ಸೊ ಈ ಥಿಕ್ನೆಸ್ ಮೇನ್ ಬಂದ್ಬಿಟ್ಟು ಬಾಡಿ ಥಿಕ್ನೆಸ್, ಯಾಕಂದ್ರೆ ಕಲ್ಲಿಗಿಲ್ಲಿ ಬಡ್ದ ಕಾಸು ನೀವು ಕೆಲವೊಂದು rotavator ನೋಡ್ಬೋದು, ಅಲ್ಲೆಲ್ಲ ಅಲ್ಲೆಲ್ಲ ಅಲ್ಲೆಲ್ಲೆಲ್ಲ ಡೆಂಟ್ ಆಗಿರ್ತೈತಿ. ಈ rotavator ಒಳಗೆ ಆ ಸಮಸ್ಯೆ ಇರ. ಸರ್, ವೇಟ್ ಎಷ್ಟೈತ್ರಿ ಇದು ಅಂದಾಜು?
ವೇಟ್ ರೀ ಸರ 4 ಕ್ವಿಂಟಲ್ 90 kg ಐತ್ರಿ.
4 ಕ್ವಿಂಟಲ್ 90 kilo ಐತ್ರಿ.
90 kg
ಸುಕರ ಎಷ್ಟು ದುಡ್ಡು ಹಾಕಿರಿ ಇದಕ್ಕೆ ಈಗ ನೀವು?
85 ಹಾಕಿರಿ ಸಬ್ಸಿಡಿ ಆಗಿರಿ.
6 ಫೂಟಿಂದ 42 ಬ್ಲೇಡ್ ಇರುವಂಥ ಮಲ್ಟಿ ಸ್ಪೀಡ್ ಗೇರ್ ಬಾಕ್ಸ್ ಇರುವಂಥ rotavator ಇದೆ.
ಹಾಂ,
85,000ಕ್ಕೆ ಸರ್. ಅಂದ್ರೆ ನೀವು ಚೆಕ್ ಮಾಡಿರ್ತೀರಿ, 85,000 ಅಂದ್ರೆ ಒಂದು ಸಣ್ಣ ಅಮೌಂಟ್ ಅಲ್ರಿ ಇದು. ಇದು ಕೂಡ ಒಂದು ದೊಡ್ಡ ಅಮೌಂಟ್ ರೀ.
ಹೌದು ಹೌದು.
ಯಾಕಂದ್ರೆ ವರ್ಷಾಂಗಟ್ಲೆ ಬಾಡಿಗೆನೋ ಇಲ್ಲ ಕೃಷಿ ಒಳಗೆ ಸ್ವಲ್ಪ ಸ್ವಲ್ಪ ತೆಗೆದಿಟ್ಟು ತೊಗೊಂಡಿರ್ತೀರಿ. ಇದನ್ನ ತೊಗೊಂಬಂದು ನೀವೆಲ್ಲ ಚೆಕ್ ಮಾಡಿರೇನ್ರಿ? ಗೇರ್ ಬಾಕ್ಸ್ ಯಾವ್ದೈತಿ, ಚೈನಿಂದ ಐತೋ ಗೇರ್ ಡ್ರೈವ್ ಐತೋ, ಇವೆಲ್ಲ ಚೆಕ್ ಮಾಡಿ ತೊಗೊಂಡ್ರೇನ್ರಿ?
ಹಾಂ, ಈಗ ಎಲ್ಲ ಚೆಕ್ ಮಾಡಿ ತೊಗೊಂಡ್ರಿ ಸರ್.
ಹಾಂ ರೀ, ಹಾಂ ಸರ್. ನಾನು ನೋಟಿಸ್ ಮಾಡ್ದಂಗೆ ಗೇರ್ ಬಾಕ್ಸ್ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ GNA gears ಅಂತ ಕೊಟ್ಟಿದ್ದಾರೆ.
ಹ್ಞೂ
ಈ ಗೇರ್ ಬಾಕ್ಸ್ ನಮ್ಗೆ ಜಾಸ್ತಿ rotavator ಒಳಗೆ ಕಂಡು ಬರಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅದ್ರ ಗೇರ್ ಬಾಕ್ಸ್ ಕಾಸ್ಟ್ ಏನೈತಲ್ಲ ಜಾಸ್ತಿ ಆಗ್ತೈತಿ, ಕ್ವಾಲಿಟಿನೂ ಹಂಗೆ ಐತಿ. ಸರ್, 5 ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ.
ಹ್ಞೂ
5 ವರ್ಷದಲ್ಲಿ ಕೂಡ ನೀವು ತುಂಬಾ ಅಂದರೆ ಬೇರೆ ಬೇರೆ ರೋಟ್ರನ್ನ ಯೂಸ್ ಮಾಡಿರ್ತೀರ ಅಥವಾ ನಿಮ್ಮ ಜಮೀನಿಗೆ ಖುದ್ದಾಗಿ ಹೊಡೆದಿರ್ತೀರ.
ಹಾಂ ಹ್ಞೂ
ಬೇರೆ ರೋಟ್ರ್ ವೇಟರ್ಗಳಿಗೂ ಕೂಡ ಇದನ್ನು ಕಂಪ್ಯಾರಿಸನ್ ಮಾಡಿದರೆ ನಿಮಗೆ ಏನು ಡಿಫ್ರೆನ್ಸ್ ಕಂಡು ಬರತ್ತೈತಿ?
ಸರ, ನಮ್ಮ ಬೇರೆ ರೂಟ್ರೇ ನಾವು ಮಂದಿ ರೂಟ್ರಲ್ಲೇನು ಹೊಡ್ಸಿ ಇದನ್ನು ಮಾಡೇವ್ರಿ.
ಹಾಂ
ನಮ್ಮದು ತೊಗೊಂಡು ನಾವು ಹೊಡೆದೇವ್ರಿ.
ಹ್ಞೂ
ಆದ್ರೆ ಈ ರೂಟ್ರಿಗೆ ಆ ರೂಟ್ರಿಗೆ ಭಾಳ ವ್ಯತ್ಯಾಸ ಅನ್ಸತ್ತೆ. ಹೆಂಗೆ ವ್ಯತ್ಯಾಸ ಅಂತಂದ್ರೆ ಸರ, ಇದು ಎಲ್ಲ ತೊಗೊಂಬಂದಿಗೆ 4-5 ವರ್ಷ ಆತ್ರಿ.
ಎದ್ರಾಗ ಹ್ಞೂ
ಒಂದು ರೂಟ್ರ್ 4-5 ವರ್ಷಕ್ಕಂತ ಲಗ ಹಾಳಾಗಿ ಬಿಡ್ತೈತೆ ರೀ.
ಹೌದು ರೀ.
ಮ್ಯಾಲಿಂದ ಎಲ್ಲ ತಗಡು ಹಾಳಾಗ್ತೈತೆ ರೀ. ಆಮೇಲೆ ಬ್ಲೇಡ್ ನಟ್ಬೋಟ್ ಎಲ್ಲ ಲೂಸ್ ಆಗಿಬಿಡ್ತಾವೆ ರೀ.
ಹಾಂ ರೀ.
ಆಮೇಲೆ ಚಕ್ರ ಇದ್ರೊಳಗೆ ಈಗ ಇದು ಆಯಿಲ್ ಡಬ್ಬಿ ಐತ್ರಿ, ಇದ್ರ ಚಕ್ರ ಗಡ್ಡಿ ಹೊಕ್ಯಾವ್ರಿ.
ಹ್ಞೂ ಹ್ಞೂ ಹ್ಞೂ
ಈ ಚಕ್ರ ಗಡ್ಡಿ ಹೊಳ್ಳೆ ಮೇಲೆ ನಮಗೆ ಸಮಸ್ಯೆ ಮಾಡಾಕೈತಿ ಅಂದ್ರೆ ಇದಕ್ಕೊಮ್ಮೆ ನಾವು ತಡವಿದೀವಿ ಅಂತಂದ್ರೆ 10,000 ರೂಪಾಯಿ ಖರ್ಚು ಬರುತ್ತೆ ಸರ, ಬರ್ತೈತೆ ರೀ.
ಖರ್ಚಿರೋ ಮತ್ತು ಖರ್ಚು ಸ್ಟಾರ್ಟ್ ಆಗುತ್ತೆ.
ಆದ್ರೆ ಈ ಇದು ರೂಟ್ರಿಂದ ಖರ್ಚು ಕಡಿಮೆ ಐತ್ರಿ ಸರ್.
ಅಂದರೆ ನೀವು 3 ವರ್ಷದ ಹಿಂದೆ ಏನು ತೊಗೊಂಡಿದ್ರಲ್ಲ ಓಂಕಾರ ಬ್ರ್ಯಾಂಡ್ದ, ಅದ್ರದ್ದು ಖರ್ಚು ಬಂದಿಲ್ಲ.
ಹಾಂ, ಖರ್ಚು ಇಲ್ಲ ರೀ.
ಹಾಂ ಹಾಂ.
ಇದ್ರದ್ದು ಈ ಓಂಕಾರದೊಳಗೆ ಮೇಂಟೆನೆನ್ಸ್ ಕಡಿಮೆ ಐತ್ರಿ.
ಓವರಾಲ್ ಆಗಿ ಏನಂದ್ರೆ ಒಟ್ಟ ಖರ್ಚಿಲ್ಲ, ಬೇಕಾದಂಗೆ ದುಡಿಸ್ಬೋದು, ಬಾಡಿಗೆ ದುಡ್ಸಾರಾಗ ಒಳ್ಳೇದು ಅಂತ ಹೇಳ್ಬೋದು.
ಹಾಂ ಹಾಂ, ದುಡಿಸ್ಬೋದು ರೀ, ಒಳ್ಳೇದು ರೀ. ಮತ್ತು ಇದು ಬೇರೆ ಇವಕ್ಕದು ಎಂಗಲ್ ಅಷ್ಟೇ ಇಟ್ಟಿರ್ತಾರೆ ಸರ್.
ಹಾಂ ಹಾಂ ಹಾಂ
ಇವು ಇಂಥವು ಅದಾವ್ರಿ. ಇವು ಗೇಜ್ ಜಾಸ್ತಿ ಐತ್ರಿ ಸರ್. ಸರ್, ಇವು ಕ್ಲ್ಯಾಂಪ್ ರೀ ಸರ.
ಹ್ಞೂ
ಇವು ಗೇಜ್ ಸ್ವಲ್ಪ ಸಣ್ಣ ಇರ್ತಿದ್ವು ರೀ ಮೊದಲು, ಬೇರೆ ರೂಟ್ರಿಗೆ ಸದ್ಯ ಆದವು ರೀ.
ಹಾಂ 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 ಹಾಂ.
ಇವು ಗೇಜ್ ಜಾಸ್ತಿ ಇಟ್ಟಾರೆ ರೀ.
ಇದು ಅಖಂಡ ಕೆಬ್ನಾನ ಸರ್ ಫುಲ್ ಇದು?
ಇದು ಅಷ್ಟು ಪೂರ ಕೆಬ್ಬಣ ಸರ್ ಇದು.
ಓಕೆ ಓಕೆ
ಆಮೇಲೆ ಒಂದೊಂದಕ್ಕೆ ಒಂದೇ ಇಟ್ಟಿರ್ತಾರೆ ಸರ.
ಹಾಂ ಹಾಂ
ಈಗ ಇವಕ್ಕೆ ಈಚೆ ಕಡೆ ಎರಡು ಡಬಲ್ ರೀ ಸರ, ಆಚೆ ಕಡೆ ಎರಡು ಡಬಲ್ ರೀ.
ಓಕೆ ಓಕೆ. ಅಂದರೆ ಇಲ್ಲಿ ಸೆಂಟ್ರ್ ಒಂದು ಹಾಕಿ ಅದನ್ನು ಸೇವ್ ಮಾಡ್ಕೋಬೋದಾ?
ಹಾಂ ಹಾಂ ಹಾಂ, ಮಾಡು.
ಈಗ ಮೇನ್ ಹಾಗೆ ನೋಡ್ತೀರಿ ನೀವು ಟ್ರ್ಯಾಕ್ಟರ್ದ RPM ಆಗಿರ್ಬೋದು ಅಥವಾ ಡೀಸೆಲ್ ಕನ್ಸ್ಯೂಮ್ಷನ್ ಆಗಿ ನೋಡ್ಬೋದು, ಅಥವಾ ಭೂಮಿ ಎಡ ಇರ್ತಾವ ಒಂದೊಂದು ಕಡೆ ಹೋದಾಗ ಅದ್ರಾಗ ಹೆಂಗೈತ್ರಿ ಪರ್ಫಾರ್ಮೆನ್ಸ್ ನೋಡೋದು?
ಹಾಂ ಹ್ಞೂ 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 ಹಾಂ, ಇಲ್ರಿ ಸರ್, ಬೇಕಾದಂಥ ನೆಲ ಗಟ್ಟಿ ಐತೆ ಅಂತಂದ್ರು ಎಲ್ಲ ಅಷ್ಟು ಕೊಚ್ಚಿ ತಗೋತೈತೆ ರೀ.
ಹಾಂ ಹಾಂ
ಹಾಂ, ನೆಲ ಭಾಳ ಚಂದ ಫಲವತ್ತೆ ಹದ ಮಾಡಿಕೊಡ್ತೈತಿ.
ಓಕೆ. 3 ವರ್ಷದ ಹಿಂದೆನೇ OMKAR ASSOCIATES ಅವ್ರದ್ದು ನೀವು ರೋಟ್ರ್ ಖರೀದಿ ಮಾಡಿದ್ರಿ.
ಮಾಡಿದೀವಿ ರೀ.
3 ವರ್ಷದಲ್ಲಿ ನಿಮ್ಮ ಆದಾಯ ಎಷ್ಟು ಸರ್ ತಿಳ್ಕೊಬೋದಾ?
ಹ್ಞೂ
ತುಂಬ ರೈತರು ಹೇಳಂಗಿಲ್ಲ, ಬಟ್ ನಮ್ಮ ರೈತರಿಗೆ ತಿಳಿಸ್ಕೊಡ್ರಿ, ಯಾಕಂದ್ರೆ ದುಡಿಬೇಕು ಮಾಡ್ಬೇಕು ಅನ್ನೋರು ಇರ್ತಾರೆ, ತೊಗೊಂಡ್ ಕಾಸು ಅವ್ರಿಗೆ ಅನುಕೂಲ ಆಗಲಿ.
ಹಾಂ ಹಾಂ ಹಾಂ, ಏನು ರೀ ನನ್ನ ದುಡಿಕೆ ಇದ್ದಂಗೆ ರೀ ಅದೇ ರೀ.
ಹಾಂ ರೀ.
ಏನೋ ಒಂದು ಒಂದು ಸೀಸನ್ ತಕ್ಕ ದುಡಿಕ್ರಿ.
ಸೀಸನ್ ಇರ್ತೈತಿ ರೀ ನಿಮ್ಗೆ ವರ್ಷದಾಗ?
ಒಂದು ವರ್ಷ 2 ಲಕ್ಷದ್ದು ದುಡಿಕಿನೂ ಆಗ್ಬೋದು ರೀ, ಒಂದು ವರ್ಷ 1.5 ಲಕ್ಷ ಆಗ್ಬೋದು ರೀ. ಹಿಂಗೆ ರೀ ದುಡುಕಿ.
ಅಂದ್ರೆ ಒಂದು ಸೀಸನ್ದಾಗ ಹಾಕಿ ರೊಕ್ಕ ತೆಗಿತೀರಿ?
ಹಾಂ, ತೆಗಿತೀವಿ ರೀ. ಈಗ ಅದ ಹೇಳಿದ್ರೆ ಒಂದು ತಿಂಗ್ಳು ಆಯ್ತು ತೊಗೊಂಬಂದ್ರಿ ಸರ, 20-25 ತಾಸು ಹೊಡೆದಿವಿ ರೀ.
ಹಾಂ ರೀ.
ಹಿಂಗೆ ಸೀಸನ್ ಹತ್ತಿದ್ರೆ ಜಾಸ್ತಿ ಇದಕ್ಕೆ ಬ್ಲೇಡ್ ಲಾಗ ಸಮಿದಿಲ್ಲ.
ಹಾಂ ರೀ.
ಆಮೇಲೆ ನಟ್ ಲೂಸ್ ಆಗೋದಿಲ್ಲ ರೀ, ಎಲ್ಲ ಲಾಕ್ ನಟ್ ಇರ್ತದೆ ಸರ.
ಓಕೆ.
ಎಡ ಭೂಮಿ ಹೊಡೆದ್ರು ಒಂದೊಂದು ಬ್ಲೇಡ್ಗಳು ಎಲ್ಲ ತಡಕ್ಕೆಲ್ಲ ಸೌಂದ್ ಹೋಗ್ಬಿಡ್ತಾವೆ ರೀ ಸರ್.
ಹಂಗಾರೆ. ಹ್ಞೂ ಹ್ಞೂ Okay okay.
ಇವು ಬ್ಲೇಡ್ ಲಾಗ ಸಮಿದಿಲ್ಲ ರೀ. ಹಾಂ, ಈಗ ಒಮ್ಮೆ ಒಂದು ಸಟ್ ತೆಗೆದು ಹಾಕ್ಬೇಕಂತಂದ್ರೆ 10,000 ರೂಪಾಯಿ ಖರ್ಚಿರ್ತದೆ ಸರ. ಇದು ಒಂದು ತಿಂಗಳು ಆಗೋದು 2 ತಿಂಗಳು ಮಟ್ಟ ಬರ್ತೈತೆ ರೀ ಹಿಂಗೆ ರೀ.
ಸರ್, ಈಗ ಮೈಲೇಜ್ ವಿಚಾರಕ್ಕೆ ಬಂದ್ರೆ ಒಂದು ಎಕರೆಗೆ ಎಷ್ಟು ಮೈಲೇಜ್ ಕೊಡ್ತೈತೆ ರೀ ನಿಮ್ಮ Tractor?
ಒಂದು ತಾಸಿಗೆ 3 ಲೀಟ್ರ್ ಎವರೇಜ್ ಐತಿ.
3 ಲೀಟ್ರ್ ಐತ್ರಿ. ಒಂದು ಎಕರೆಗೆ ಎಷ್ಟು ತೊಗೊಂತೀರಿ ನೀವು?
ಒಂದು ಎಕರೆಗೆ 1200 ತೊಗೋತೇವೆ ರೀ ನಾವು.
ಅಂದ್ರೆ ಒಂದು 300-400 ರೂಪಾಯಿ ಮಟ್ಟ ಡೀಸೆಲ್ ಹೋಗ್ತೇನೆ ರೀ?
ಅಂದ್ರೆ ಒಂದು ಲೀಟ್ರ್ 300 ರೂಪಾಯಿ ರೀ ಸರ. 100 ರೂಪಾಯಿ ಲೀಟ್ರ್ ಹಿಡಿದ್ರು 300 ರೂಪಾಯಿ ಸರ್.
300 ರೂಪಾಯಿ ಅಂದ್ರೆ ಒಂದು 900 ರೂಪಾಯಿ ಉಳಿತೈತೆ ರೀ ಒಂದು ಎಕರೆ. ಒಂದು ದಿವ್ಸಕ್ಕೆ ಎಷ್ಟು ಎಕರೆ ಹೊಡಿಬೋದು ರೀ?
ಒಂದು ಎಕರೆಗೆ ಅದೇನು 10 ತಾಸು ಮಟನೂ ಹೊಡಿಬೋದು ಸರ್.
ಎಷ್ಟು ಇಂಚ್ ಡೀಪ್ ಹೋಗ್ತೈತೆ ರೀ ಇದು?
ಇದು ಸರ ಒಂದು ನೆಲ ಇದ್ದಂಗೆ ಸರ.
ನೀವು?
ಈಗ ಇದು ಇದ್ರಾಗ ಹೊಡೆದ್ರೆ ಒಂದು 5-6 ಇಂಚ್ ಮಟ ಹಾಕಿ ನೀವು ಎಷ್ಟು ಗಾಡಿ ತಾಕತ್ತೈತಲ್ಲ ಅಷ್ಟು ಇಳಿಸಿ ಹೊಡಿಬೋದು ರೀ ಈ ರೂಟ್ರ್ ಬಗ್ಗೆ. ಹಾಂ, ಮೊದಲು ರೀ ಸರ, ಈಗ ಗಾಡಿ ತಕ್ಕ ಮೊದಲ ರೂಟ್ರ್ ಇದನ್ನ ಮಾಡ್ತಿದ್ರಿ.
ಓಕೆ ಓಕೆ.
ಈಗ ಗಾಡಿ ತಕ್ಕ ರೂಟ್ರ್ ತರತಿದ್ರಿ ಮೊದಲು.
ಹೌದು ರೀ. ಹಾಂ ರೀ.
ಏ ನಮ್ಮ ಗಾಡಿಗೆ ಇದು ದೊಡ್ಡ ರೂಟ್ರ್ ಆಕೈತೆ, ಸಣ್ಣ ರೂಟ್ರ್ ಆಕೈತೆ ಅಂತೇಳಿ.
ಹಾಂ ರೀ. ಹಾಂ ರೀ.
ಈಗ ಹಂಗಿಲ್ಲ ರೀ, ರೂಟ್ರ್ ತಕ್ಕನ ಗಾಡಿ ಖರೀದಿ ಮಾಡ್ಬೇಕಾಗೈತೆ ಸರ್.
ಅಂದ್ರೆ ಒಳ್ಳೆ
ಅಷ್ಟು ಹ್ಯಾವಿ ರೂಟ್ರ್ ಅದಾವ ರೀ ಸರ. ಇದು ಜೇಂಟ್ ಅದ ಇದು ರೂಟ್ರ್ ಇಂಜನ್ಗೆ ರೂಟ್ರಿಗೆ ಜೇಂಟ್ ಮಾಡೋದ್ರಿ.
ಹ್ಞೂ
ಅಂದ್ರೆ ರೂಟ್ರ್ ಮೂವ್ ಆಗಾಕ್ರಿ ಇದು ಸರ.
ಹೌದು ರೀ.
ಇದು ಜೇಂಟ್ ಇದಕ್ಕೊಂದು ಬೋಲ್ಟ್ ಇರ್ತೈತಿ ಸರ.
ಹ್ಞೂ
ಈಗ ಎಲ್ಲ ರೂಟ್ರನ್ನ ಜೇಂಟ್ ಏನೋ ಬೋಲ್ಟ್ ಏನು ಮಾಡಿಬಿಡ್ತಾವ್ರಿ, ಒಂದು 2-3 ತಾಸು ಹೊಡೆದ್ಗಳನ್ನ ಬರೇ ಜೇಂಟ್ ಬೋಲ್ಟ್ ಕಟ್ಟಕ್ಕವ್ರು ಹೊಳ್ಳೆ ಮಳೆ.
ಹೌದು ಹೌದು ರೀ. ಇದು ಕಾಮನ್ ರೀ, ಇದು ಪ್ರಾಬ್ಲಮ್ ಇದು.
ಹಾಂ ಹಾಂ ರೀ.
ಹಾಂ.
ಇದು ಒಟ್ಟು ಈಗ ಒಂದು 25 ತಾಸು ಹೊಡೆದವಲ್ರಿ ಸರ.
ಹ್ಞೂ
ಒಟ್ಟು ಒಂದು ಒಂದು ಕಂಪ್ನಿಯಿಂದ ಏನು ಬಂದತ್ತಲ್ರಿ ಅದ ಬೋಟ್ ಮೇಲೆ ಐತ್ರಿ ಸರ್. ಅಲ್ಲಿ ಬೇಕಾ ಎಂಥದ ಕಲ್ಲು ಭೂಮಿ ಒಳಗೆ ಹೊಡೆದವ್ರಿ ಸರ್, ಒಟ್ಟ ಕಟ್ಟಾಕಿಲ್ಲ ಸರ್.
ಇಂಥ ಕಲ್ಲು ಭೂಮಿಯಾಗ ಹೊಡೆದಿರಿ, ಕಟ್ಟಾಗಿಲ್ಲ ರೀ ಇನ್ನೂ?
ಮತ್ತು ಗಾಡಿಗೂ ರಿವರ್ಸ್ ಇಟ್ಟಾರ್ರಿ, ಅಂದ್ರೆ ರೂಟರ್ ರಿವರ್ಸ್ ತಿರ್ಬೇಕ್ರಿ.
ಹಾಂ ಹಾಂ. ಓಕೆ ಓಕೆ.
ಏನರ ತುಂಬೈತೆ ಅಂತಂದ್ರೆ ರಿವರ್ಸ್ ಅದ್ರ ಭಾಳ ತುಂಬೈತೆ ಅಂತಂದ್ರೆ ಅದ್ರೊಳಗಿಂದ ಇದು ಹಾಕೊಂಬಿಟ್ರಿ ನಾವು ಮತ್ತೊಂದು ಗೇರ್ ಹಾಕೊಂಬಿಟ್ರೆ ಹೊಳ್ಳೆ ಎಲ್ಲ ತುಂಬೈತೆ ಅಂದ್ರೆ ಹಿಂಗೂ ತಿರುಗ್ತೈತ್ರಿ ಸರ್, ಹಿಂಗೂ ತಿರುಗ್ತೈತಿ.
ರಿವರ್ಸ್ ಗೇರ್ ಹಾಕಿದ್ರೆ ಕ್ಲಿಯರ್. Okay okay.
ಆಮೇಲೆ ಇದನ್ನ ಗ್ಯಾಪ್ ಇಟ್ಟಿದ್ದಕ್ಕೆ ಅವ್ರ Tractor ಒಳಗೆ ಇಟ್ಟಿದ್ದಕ್ಕೆ ಎರಡು ಭಾಳ ಅಚೇಜ್ಮೆಂಟ್ ಆಗೈತೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಸುರೇಶ್ ಅನ್ನೋರು ನಮಗೆ ಸಂಪೂರ್ಣವಾದ ಅವರ ಅನುಭವದ ಜೊತೆಗೆ ನೀವು ಎಲ್ಲೇ ಹೋಗ್ರಿ ತಗೊಳಕ್ rotavator, ಮುಖ್ಯವಾಗಿ ಬ್ಲೇಡ್ ನೋಡ್ರಿ, ಗೇರ್ ಬಾಕ್ಸ್ ನೋಡ್ರಿ, ಯಾವ್ದು ಗೇರ್ ಡ್ರೈವ್ ಐತೆ ನೋಡ್ರಿ, ನೆಕ್ಸ್ಟ್ ಬಂದ್ಬಿಟ್ಟು ಗೇಜ್ ನೋಡ್ಕೊಡ್ರಿ. ಇದು ಮೂರು ಚೆನ್ನಾಗೈತಾ ನೀವು ತಗೊಳ್ರಿ. ಅದ್ರಾಗ ನನ್ನ ಪ್ರಕಾರ ಏನಂತ ಹೇಳಿದ್ರೆ ಮಾರ್ಕೆಟ್ನಾಗು ನಾನು ಸುಮಾರು ನೋಡ್ತಿರ್ತೇನೆ, 85,000 ರೂಪಾಯಿದೊಳಗಡೆ ಈ ಥರ ಕ್ವಾಲಿಟಿ ಇರುವಂಥ rotavator ಸದ್ಯಕ್ಕೆ ಎಲ್ಲಿ ಸಿಗ್ತಾ ಇಲ್ಲ. ಎಲ್ಲ ಒಂದು ಬಂದುಬಿಟ್ಟು ಈಗ ನಾವು ಬೇರೆ ಬ್ರ್ಯಾಂಡ್ಗಳ ಹೆಸರು ಹೇಳ್ತಾವ ಅಂತ ಹೇಳಿದ್ರೆ 1.20, 1.30 ಈ ಥರ ರೇಟ್ ಐತಿ. ಬಟ್ ಸಬ್ಸಿಡಿ ಒಳಗಡೆ ಸಿಗ್ತಾ ಇದೆ. ಈ ಒಂದು ಏನು ಅವಕಾಶ ಐತಲ್ಲ, ಎಲ್ಲರೂ ರೈತರು ಯೂಸ್ ಮಾಡ್ಕೋಬೋದು. ಸರ್, ಎಷ್ಟು ದಿವಸದೊಳಗೆ ಸಿಗ್ತೈತ್ರಿ ಅದು ಇವತ್ತು ಪೇಮೆಂಟ್ ಮಾಡಿದ್ರೆ?
ಇವತ್ತು ಪೇಮೆಂಟ್ ಮಾಡಿದ್ರೆ ಒಂದು 4-5 ದಿನ ಒಳಗೆ ಸಿಗುತ್ತೆ ಕೊಟ್ಟು ಬಿಡ್ತಾರೆ ಸರ್.
4-5 ದಿವಸ ಕೊಟ್ಬಿಡ್ತಾರೆ. 4-5 ದಿವಸದಲ್ಲಿ ಕೊಟ್ಬಿಡ್ತಾರೆ. ನೀವು ಕೂಡ ಅಡ್ಡಾಡ್ಬೇಕಂತಿಲ್ಲ, ಸಬ್ಸಿಡಿಗೋಸ್ಕರ ಬೆನ್ನತ್ತಿ ಡಾಕ್ಯುಮೆಂಟ್ ಕ್ಲಿಯರ್ ಇದ್ದರೆ ಸಾಕು. ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕರ್ನಾಟಕದಾದ್ಯಂತ ಎಲ್ಲ ಡಿಸ್ಟ್ರಿಕ್ಟ್ ಮತ್ತು ತಾಲೂಕಲ್ಲಿ ಡೀಲರ್ಶಿಪ್ನ ಒಳಗೊಂಡಿದ್ದಾರೆ. ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ.